ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಭೂ ನಮನ. ಹಣೆಯನ್ನು ನೆಲಕ್ಕೆ ಮುಟ್ಟಿಸಿ. ಸಮಸ್ತ ಶ್ರೀ ಬಸವ ಟಿವಿ ದೂರದರ್ಶನದವರಿಗೂ ಸ್ವಾಗತ. ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಕೆಲವು ಆಸನಗಳನ್ನು ಮಾಡಿ ನಾವು ತೋರಿಸಿದ್ವಿ. ಈ ಸಂಚಿಕೆಯಲ್ಲಿ ಪ್ರಾಣಾಯಾಮದ ಬಗ್ಗೆ ತಿಳ್ಕೊಳ್ಳೋಣ. ಯಾಕಂದರೆ ಪ್ರಾಣಾಯಾಮ ಅತಿ ಮುಖ್ಯ. ಪ್ರಾಣಾಯಾಮಯುಕ್ತೇನ ಸರ್ವ ರೋಗ ಕ್ಷಯೋ ಭವೇತ್, ಅಯುಕ್ತಾಭ್ಯಾಸಯುಕ್ತೇನ ಸರ್ವ ರೋಗ ಸಮುದ್ಭವ ಅಂತಲೇ ಇರೋದು. ಪ್ರಾಣಾಯಾಮವನ್ನು ಸರಿಯಾಗಿ ಮಾಡಿದರೆ ಅನೇಕ ರೋಗಗಳು ಹೋಗುತ್ತವೆ. ಪ್ರಾಣಾಯಾಮವನ್ನು ಸರಿಯಾಗಿ ಮಾಡದಿದ್ದರೆ ಅನೇಕ ರೋಗಗಳು ಬರುವ ಸಂಭವ ಉಂಟು. ಆದ್ದರಿಂದ ಪ್ರಾಣಾಯಾಮನ ಸರಿಯಾಗಿ ಸರಿಯಾದ ಗುರುಗಳ ಮಾರ್ಗದರ್ಶನದಲ್ಲಿ ಪ್ರಾಣಾಯಾಮ ಮಾಡಬೇಕು. TV ನೋಡ್ತಾನೋ ಅಥವಾ ಯಾವುದೋ ಒಂದು ಪೇಪರನ್ನು ಸಂಚಿಕೆ ನೋಡ್ತಾನೆ ಪ್ರಾಣಾಯಾಮ ಮಾಡಬಾರದು. ಆಸನಗಳು ಬೇಕಾದ್ರೆ TV ನೋಡಿ ಮಾಡ್ಬೋದು, ಆದರೆ ಪ್ರಾಣಾಯಾಮ ಮಾತ್ರ ಮಾಡೋಂಗಿಲ್ಲ. ಇವ ಆಸನಗಳಿಗೂ ಅಷ್ಟೇ, ಯಾವುದು ಗುರುಮುಖೇನ ಬರಬೇಕು ಅಂದರು. ಗುರುವಿನ ಗುಲಾಮನಾಗದನಕ ದೊರೆಯದಣ್ಣ ಮುಕುತಿ ಅಂದರು ಪುರಂದರದಾಸರು. ಅದರಿಂದ ಯಾವ ವಿದ್ಯೆ ಆದರೂ ಕೂಡ ಗುರುಗಳ ಮೂಲಕನೇ ಬರಬೇಕು ಅಂತಲೇ ಇರೋದು. ಅದರಲ್ಲೂ ಪ್ರಾಣಾಯಾಮ ಗುರುವಿನ ಮೂಲಕನೇ ಬರಬೇಕು, ಯಾವ TV paper ನೋಡಿ ಮಾಡಬಾರದು. ಯಾಕೆಂದರೆ ಆಸನಗಳು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ. ನಾನು ಮಾಡೋ ಆಸನ ನಮ್ಮ ಶಿಷ್ಯನೇ ಮಾಡೋಕ್ಕಾಗಲ್ಲ, ನಮ್ಮ ಶಿಷ್ಯ ಮಾಡೋ ಆಸನ ನಾನು ಮಾಡೋಕ್ಕಾಗಲ್ಲ, ಆ ಥರ ಇರುತ್ತೆ. ಅಂಥ BKS Iyengar ಹೇಳೋರು ಎಷ್ಟೋ, ನಾನು ಈಗ ಕಲಿತಾ ಇದ್ದೀನಿ ಅಂತ ಅವರು 90ನೇ ಇಸ್ವಿನಲ್ಲಿ ಹೇಳಿದಂಥ ಮಾತು. ನಾನು ಆಸನ ಕೆಲವು ಈಗ ಕಲಿತಾ ಇದ್ದೀನಿ, ನಾನು ವಿದ್ಯಾರ್ಥಿ ಅಂತ ಹೇಳೋರು. ಅಂಥ ಇಂಟರ್ನ್ಯಾಷನಲ್ ಫೇಮಸ್ ಯೋಗಿ ಪದ್ಮ ವಿಭೂಷಣ ಅವ್ರು ಇನ್ನೂ ಒಂದು 4 ವರ್ಷ ಬದುಕಿದ್ರೆ ಭಾರತ ರತ್ನ ಪ್ರಶಸ್ತಿ ಬರ್ತಾಯಿತ್ತು ಅವ್ರು ಈ ಯೋಗದಲ್ಲಿ. ಆದ್ದರಿಂದ ಇವತ್ತಿನ ಸಂಚಿಕೆಯಲ್ಲಿ ಪೂರ ಪ್ರಾಣಾಯಾಮದ ಬಗ್ಗೆನೇ ತಿಳ್ಕೊಳ್ಳೋಣ. ಯಾಕಂದರೆ ಹೇಳಿದ್ನಲ್ಲಾಗಲೇ ಪ್ರಾಣಾಯಾಮ ಅತಿ ಮುಖ್ಯ. ಪ್ರಾಣ ಸ್ವಲ್ಪ ಹೋಯ್ತು ಅಂತ ಯಾರು ಹೇಳಲ್ಲ. ಅದೇ ಒಂದು ಕಾಲು ಹೋಯ್ತು, ಒಂದು ಕೈ ಹೋಯ್ತು, ಕಣ್ಣು ಹೋಯ್ತು, ಎರಡು ಕಣ್ಣು ಹೋಯ್ತು, ಬದುಕಿರ್ಬೋದು. ಪ್ರಾಣ ಹೋದರೆ ಮುಗಿದು. ಪ್ರಾಣ ಸ್ವಲ್ಪ ಹೋಗಲ್ಲ, ಒಂದೇ ಸರಿ ಪ್ರಾಣ ಹೋಗೋದು. ಈ ಲೈಟ್ ಆಫ್ ಸ್ವಿಚ್ ಒತ್ತಿದ್ರೆ ಆನ್ ಆ್ಯಂಡ್ ಆಫ್ ಹಂಗೆ ಮುಗಿದೋಯ್ತು. ಎಲ್ಲ ಆನಲ್ಲಿ ಇದ್ದೀವಿ, ಅದು ಯಾವಾಗ ಆಫ್ ಆಗುತ್ತೋ ಗೊತ್ತಿಲ್ಲ. ಅದು ಯಮನ ಕೈನಲ್ಲಿದೆ, ಪ್ರಾಣ ನಮ್ಮ ಕೈನಲ್ಲಿಲ್ಲ. ಕನಕದಾಸರು ಹೇಳಿದ್ರು, ಎಂಟು ಗೇಣಿನ ದೇಹ, ರೋಮಗಳೆಂಟು ಕೋಟಿ, ಕೀಲುಗಳ 68, ಮಾಂಸಖಂಡಗಳಿಂದ ಮಾಡಿದ ಮನ ಒಲಿದು ನೆಂಟ ನೀನಿರ್ದು ಅಗಲಿದೊಡೆ ಒಣ ಹೆಂಟೆಯಲ್ಲಿ ಮುಚ್ಚುವರು. ಯಾವಾಗ ಪ್ರಾಣ ಹೊಟ್ಟೋಯ್ತೋ ಮುಗ್ದೋಯ್ತು. ಆಗಲೇ ಒಣ ಹೆಂಟೆಯಲ್ಲಿ ಅಂದರೆ ಹೂಳ್ತಾರೆ, ಅಲ್ಲೇ ಸುಡ್ತಾರೆ, ಮುಗ್ದೋಯ್ತು. ನಮ್ಮ ಹೆಸರು ಇರೋದೇ ಇಲ್ಲ ಅಲ್ಲಿ. ಆವಾಗ ಯಾವುದೋ ಹೆಣ ಹೋಗ್ತಾ ಇದೆ ಅಂತಾರೆ ರಸ್ತೆಯಲ್ಲಿ, ಯಾವುದೋ ಡೆಡ್ ಬಾಡಿ ಹೋಗ್ತಾ ಇದೆ, ಬಾಡಿ ಅಷ್ಟೇನು. ಹಾಸ್ಪಿಟಲ್ ಸತ್ತರೆ ಹೆಸರು ಹೇಳಲ್ಲ ಅಂದ್ಬಿಟ್ಟು ಬಾಡಿ ಯಾವಾಗ ತೆಗಿತಾರೆ, ಬಾಡಿ ಯಾವಾಗ ಎತ್ತಾರೆ ಅಂತ ಹೇಳ್ತಾರೆ ಹೊರತು ಹೆಸರು ಹೇಳೋದಿಲ್ಲ. ಹಾಗೆ ಸತ್ತಾಗ ಹೆಸರು ಇರೋದಿಲ್ಲ. ಅದರಿಂದ ಪ್ರಾಣದ ಬಗ್ಗೆ ಹೆಚ್ಚು ಮಹತ್ವ ಕೊಡಬೇಕು. ಈಗ ಪ್ರಾಣಾಯಾಮದ ಬಗ್ಗೆ ಹೇಳ್ತಾ ಇದ್ದೀನಿ, ನೋಡಿರಿ, ಕಲೀರಿ. ಪ್ರಾಣ ಅತಿ ಇಂಪಾರ್ಟೆಂಟು. ಪ್ರಾಣ ಆಯಾಮ ಅಂದ್ರೇನು? ಪ್ರಾಣ ಅಂದ್ರೇನು? ಎನರ್ಜಿ, ಶಕ್ತಿ, ಅದು ಪವರ್ ಇದ್ದಂಗೆ, ಅದೇನು ಕಂಡು ಕಾಣಿಸೋದಿಲ್ಲ ಅದು ಪ್ರಾಣ. ಆಯಾಮ ಅಂದ್ರೇನು? ವಿಸ್ತರಿಸುವುದು, ದೀರ್ಘಗೊಳಿಸುವುದು ಉಸಿರನ್ನು. ಯಾವಾಗ ನಾವು ಉಸಿರನ್ನು ದೀರ್ಘಗೊಳಿಸ್ತಿರೋ ಆಯಾಮ ವಿಸ್ತರಿಸುವುದು ಪ್ರಾಣಾಯಾಮ. ಪ್ರಾಣ ಆಯಾಮ, ಕಂಟ್ರೋಲಿಂಗ್ the breath ಇಂಗ್ಲೀಷಲ್ಲಿ ಹೇಳೋದಾದರೆ. ನಮ್ಮ ಉಸಿರಾಟ ಏನು, ಒಂದು ನಿಮಿಷಕ್ಕೆ ಎಷ್ಟು ಸರಿ ಉಸಿರಾಡ್ತೀವಿ ನಾವು? ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಯಾಕೆ? ಉಸಿರು ನಮ್ಮದಲ್ಲ. ನಾನು ಒಂದು ಕಡೆ ಹೋಗಿದ್ದೆ ಪಾಂಡವಪುರಕ್ಕೆ, ಎಲ್ಲ ಎಜುಕೇಟೆಡ್, ಎಲ್ಲ ಲೆಕ್ಚರರ್ಸು ಎಲ್ಲರೂ ಇದ್ದರು ಹೆಚ್ಚು ಕಡಿಮೆ ಆ ಕಾಲೇಜಲ್ಲಿ ಪ್ರೋಗ್ರಾಮ್. ಉಸಿರು ಯಾರ್ದು ಅಂತ ಕೇಳಿದೆ ನಾನು. ಉಸಿರು ಈ ಬಾಡಿ ನಮ್ಮದು, ಉಸಿರು ಎಲ್ಲ ನಮ್ಮದೇ ಅಂತ ಎಲ್ಲ ತಿಳ್ಕೊಂಡಿರ್ತೀವಿ. ಆದರೆ ಉಸಿರು ನಮ್ಮದಲ್ಲ, ಈ ಬಾಡಿನೂ ನಮ್ಮದಲ್ಲ. ತನು ನಿನ್ನದು, ಮನ ನಿನ್ನದು, ಸುಳಿದಾಡುವ ಗಾಳಿ ನಿನ್ನದು. ನಾವು ಹುಟ್ಟುವಾಗ ಏನೂ ತರಲಿಲ್ಲ, ಹೋಗೋವಾಗ ಏನೂ ಕೊಟ್ಟು ಕಳಿಸೋದೇ ಇಲ್ಲ. ಜನಿವಾರನೂ ಇರೋಂಗಿಲ್ಲ, ಉಡ್ದಾರ ಇರೋಂಗಿಲ್ಲ, ನಾವು ಹಾಕಿದ ಬಟ್ಟೆನೂ ಇರಲ್ಲ, ಬೇರೆ ಬಾಡಿ ಅಲ್ವಾ? ಆದ್ದರಿಂದ ಪ್ರಾಣಕ್ಕೆ ಅತಿ ಮುಖ್ಯವಾದ ಪ್ರಾಶಸ್ತ್ಯವನ್ನು ಕೊಡಬೇಕು ಪ್ರಾಣ. ಈಗ ಪ್ರಾಣಾಯಾಮದ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲೂ ವಿಭಾಗೀಯ ಪ್ರಾಣಾಯಾಮ, ಸೆಕ್ಷನಲ್ ಬ್ರೀತಿಂಗ್, ಸೆಕ್ಷನಲ್ ವಿಭಾಗ. ಓಂಕಾರದಲ್ಲಿ ಮೂರು ಅಕ್ಷರಗಳಿರ್ತದೆ, ಎಲ್ಲರಿಗೂ ಗೊತ್ತೇ ಗೊತ್ತು ಸಾಮಾನ್ಯವಾಗಿ. ಅಕಾರ, ಉಕಾರ, ಮಕಾರ. ಅಕಾರ, ಉಕಾರ, ಮಕಾರ ಮೂರು ಸೇರಿ ಓಂಕಾರ ಆಗೋದು. ಅದಕ್ಕೆ ಓಂಕಾರ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮಃ ಅಂತ ಹೇಳೋದು ನಾವು. ಮೊದಲನೇ ಸಂಚಿಕೆ ಒಳಗೆ ನಾವು ಅದೇ ಹೇಳಿದ್ದು ಎಪಿಸೋಡಲ್ಲಿ. ಅದಕ್ಕೋಸ್ಕರ ಈ ಮೂರು ಅಕ್ಷರಗಳನ್ನು ಕೂಡಿದಂಥ ಈ ಪರಮ ಪವಿತ್ರವಾದ ಓಂಕಾರವನ್ನು ಯಾರು ನಿತ್ಯ ಪಡಿಸ್ತಾರೋ ಅವ್ರಿಗೆ ಇಹದಲ್ಲಿ ಸುಖವೋ ಅಂತ್ಯದಲ್ಲಿ ಮೋಕ್ಷವೋ ದೊರಕುತ್ತದೆ ಅಂತ. ಇದು ವಿಭಾಗೀಯ ಪ್ರಾಣಾಯಾಮ. ಶುರು ಮಾಡೋಣ. ಸೆಕ್ಷನಲ್ ಬ್ರೀತಿಂಗ್. ಅಕಾರ, ಆ, ಉ, ಮ. ಮೊದಲನೇದು ಆಕಾರ. ನೋಡ್ಕೊಳ್ಳಿ ಯಾವ ಥರ ಮಾಡಬೇಕು ಅಂತ ಅಂದ್ಬಿಟ್ಟು. ಯಾವ್ದಾರ ಒಂದು ಆಸನದಲ್ಲಿ ಕೂತ್ಕೊಳ್ಳಿ. ಇದು ಪದ್ಮಾಸನ ಅಥವಾ ಸುಖಾಸನ. ಪದ್ಮಾಸನ ಹಾಕೋಕ್ಕಾಗಲ್ಲ ಕೆಲವರಿಗೆ, ಅಯ್ಯೋ ಸಾರ್ ವಯಸ್ಸಾಗೋಯ್ತು, 60 ನಮಗೆ ಪದ್ಮಾಸನ ಹಾಕೋಕ್ಕಾಗಲ್ಲ. ಹಾಕಿ ಸುಖಾಸನ ಹಾಕಿ, ಎಡಗಾಲ ಹಿಂದಕ್ಕೆ ಹಾಕೊಳ್ಳಿ, ಬಲಗಾಲ ಮುಂದಕ್ಕಿಡಿರಿ, ಪೂರ್ಣ ತೊಡೆ ನೆಲದ ಮೇಲಿರಲಿ. ಈ ಥರ ಕೂತ್ಕೊಳ್ಳಿ. ಇದಕ್ಕೆ ಚಿನ್ಮುದ್ರೆ ಅಂತ ಕರಿತೀವಿ ಅಥವಾ ಜ್ಞಾನ ಮುದ್ರೆ ಅಂತಾನೂ ಕರೀತಾರೆ ಇದನ್ನು. ಇನ್ನು ವಿಭಾಗೀಯ ಪ್ರಾಣದಲ್ಲಿ ಮೊದಲನೇದು ಅಕಾರ.
ಎರಡನೇದು ಉಕಾರ, ಮೂರನೇದು ಮಕಾರ. ಇದು ಅಕಾರ. ಈ ಥರ ಇಟ್ಕೊಳ್ಳಿ, ಏನು ಒತ್ತಬೇಡಿ, ಸುಮ್ಮನೆ ಈ ಥರ ಇಟ್ಕೊಳ್ಳಿ. ಆ ಥರ ಬರಬೇಕು ಶಬ್ದ. ಯಾವ ಥರ ಬರಬೇಕು ನೋಡ್ಕೊಳ್ಳಿ. ಈಗ ಬಾಯಿ ಈ ಥರ ತೆಗೆದಿರಬೇಕು. ಅಕಾರ, ಉದರ ಶ್ವಾಸ, ಅಬ್ಡಾಮಿನಲ್ ಬ್ರೀತಿಂಗ್ ಶುರು. ಆ ನೋಡಿ, ಹೊಟ್ಟೆ ಹಿಂದಕ್ಕೆ ಹೋಗ್ತಾ ಇರುತ್ತೆ, ಉಸಿರು ಹೊರಗಡೆ ಹೋಗ್ತಾ ಇರುತ್ತೆ, ಹೊಟ್ಟೆ ಹಿಂದಕ್ಕೆ ಹೋಗ್ತಾ ಇರುತ್ತೆ. ಆಗ ಈ ಹೊಟ್ಟೆಯಲ್ಲಿರೋ ಅಂಗಾಂಗಗಳೆಲ್ಲ ಚುರುಕುಗೊಳ್ಳುತ್ತೆ. ಎಲ್ಲ ಇರೋದೆಲ್ಲ ಇಲ್ಲೇ ಮಿಕ್ಸಿ ಇದ್ದಾಗ ಒಂಥರ ಇದು. ಸಣ್ಣ ಕರುಳು, ದೊಡ್ಡ ಕರುಳು, ಪಿತ್ತಜನಕಾಂಗ, ಮೇದೋಜೀರಕಾಂಗ, ಗುಲ್ಮ ಎಲ್ಲ ಇರೋದು ಇಲ್ಲೇನೇನು. ಅವು ಚುರುಕುಗೊಳ್ತದೆ. ಯಾವಾಗ ಮಸಾಜ್ ಮಾಡಿದಂಗಾಗುತ್ತೆ, ಆ ಹಿಂದಕ್ಕೆ ಹೋಗ್ತಾ ಇದೆ. ಇಷ್ಟು ಬೆನಿಫಿಟ್ ಉಂಟು ಸರಿಯಾಗಿ ಮಾಡಿದರೆ, ಸರಿಯಾದ ಗುರುಗಳ ಮಾರ್ಗದರ್ಶನದಲ್ಲಿ. ಆಗಲೇ ನಾನು ಹೇಳಿದಾಗೆ. ಇನ್ನು ಉಕಾರ, ಊ, ಇದು ಅಬ್ಡಾಮಿನಲ್ ಬ್ರೀತಿಂಗ್, ಉದರಶ್ವಾಸ ಮೊದಲು ಮಾಡಿದ್ದು. ಈಗ ಉರಶ್ವಾಸ, ಚೆಸ್ಟ್ ಬ್ರೀತಿಂಗ್, ಉಕಾರ. ಊ ದೀರ್ಘವಾಗಿ ಬರ್ಬೇಕು. ಊ ಅಂತ ಬಾಯಿ ಯಾವ ಥರ ಇರ್ಬೇಕಂದ್ರೆ ಈ ಶೇಪ್ ಇರಬೇಕು, ಆ ಅಂದಾಗಿರ್ಬೇಕು, ಊ ಅಂದಾಗ ಈ ಥರ ಇರಬೇಕು. ಇನ್ನು ನೆಕ್ಸ್ಟು ಮಕಾರ, ಗ್ರೀವಶ್ವಾಸ, ಕ್ಲಾವಿಕಲ್ ಬ್ರೀತಿಂಗ್. ಕ್ರಮ ಪೂರವಾಗಿ ಮುಚ್ಕೊಂಡಿರ್ಬೇಕು. ಮತ್ತೊಂದು ಸಾರಿ. ನೂರಾರು ದುಂಬಿಗಳು ಸಹ ಯಾವ್ದು ಸೌಂಡ್ ಬರ್ತಾ ಧ್ವನಿ ಆ ಥರ ಕೇಳಿಸುತ್ತೆ ಮಕಾರ ಹೇಳೋದ್ರಿಂದ. ಅಕಾರ, ಉಕಾರ, ಮಕಾರ ಮೂರು ಸೇರಿ ಓಂಕಾರ. ಇದನ್ನು ವಿಭಾಗೀಯ ಪ್ರಾಣಾಯಾಮ, ಸೆಕ್ಷನಲ್ ಬ್ರೀತಿಂಗ್ ಅಂತ ಕರಿತೀವಿ. ಇದನ್ನು ಶುರು ಮಾಡಿ ಆಮೇಲೆ ಮಿಕ್ಕಿದ ಪ್ರಾಣಾಯಾಮಗಳನ್ನು ಮಾಡಬೇಕು. ಒಂದಲ್ಲ ಎರಡಲ್ಲ, ಬೇಕಾದಷ್ಟುಂಟು. ಆದರೆ ನನ್ನ ಪ್ರಕಾರ ಒಂದು ಎರಡು ಪ್ರಾಣಾಯಾಮಗಳಾದರೂ ಸಿದ್ಧಿ ಮಾಡ್ಕೋಬೇಕು. ಅದರಲ್ಲೂ ಪ್ರಮುಖವಾಗಿ ನಾಡಿ ಶೋಧನ ಪ್ರಾಣಾಯಾಮ, ಕಪಾಲಭಾತಿ ಪ್ರಾಣಾಯಾಮ. ಆ ಯೋಗ ಗುರುಗಳು ರಾಮದೇವರು ಅವರು ಅಷ್ಟೇ ಯೋಗ ಮಹಾನ್ ಗುರುಗಳು, ಅವರು ಪ್ರಿಫರೆನ್ಸ್ ಕೊಡೋದು, ಪ್ರಾಮುಖ್ಯತೆ ಕೊಡುವುದು ಕಪಾಲಭಾತಿಗೇನೆ ಪ್ರಾಣಾಯಾಮ. ಯಾಕೆ ನಾವು ಅನೇಕ ಸರಿ, ಅವರು ಬಂದಾಗ ಬೆಂಗಳೂರು, ಮೈಸೂರು ಇಂಥ ಕಡೆಯೆಲ್ಲ ನಾವು ಅವ್ರನ್ನ ಭೇಟಿಯಾಗಿದ್ದೀವಿ, ನಮಸ್ಕಾರ ಮಾಡಿದ್ದೀವಿ. ಪ್ರಾಮುಖ್ಯತೆ ಕೊಡೋದವರು ಯಾವ ಪ್ರಾಣಾಯಾಮ? ಕಪಾಲಭಾತಿ ಪ್ರಾಣಾಯಾಮ. ಕಪಾಲಭಾತಿ ಅಂದರೆ ಏನು ಅಂತ ತಿಳ್ಕೋಬೇಕು ಪ್ರಾಣಾಯಾಮ ಮಾಡೋಕ್ಕೆ ಮೊದಲು. ಆಗಲೇ ನಾನು ವಿಭಾಗ ಪ್ರಾಣಾಯಾಮ ಹೇಳಿದ್ನಲ್ಲ, ಉದರ, ಉರ, ಗ್ರೀವ, ಅದೇ ಥರ ಇದು ಕೂಡ ಕಪಾಲಭಾತಿ. ಕಪಾಲ ಅಂದರೆ ಬುರುಡೆ, ಸ್ಕಲ್. ಭಾತಿ ಅಂದರೆ ಹೊಳೆಯುವುದು, ಹೊಳೆಯುವುದು, ಶೈನಿಂಗ್. ವಯಸ್ಸಾದರೂ ಕೂಡ ಅವರಿಗೆ 60, 70, 80 ಕೂಡ ಸುಖಗಳು ಬಂದಿರೋದಿಲ್ಲ. ಅದೇ ಕೆಲವ್ರಿಗೆ ಹಂಗಲ್ಲ, ಏನು ಯೋಗಾಸನ ಮಾಡಿಲ್ಲ, 3 ಹೊತ್ತು 4 ಹೊತ್ತು ತಿನ್ನೋದು, ಜೊತೆಗೆ ಸುರಪಾನ, ಮದ್ಯಪಾನ, ಅದು ಇದು ಧೂಮಪಾನ. ಅಂಥವ್ರಿಗೆ ಏನಾಗುತ್ತೆ, ಒಂದು 50-60 ವರ್ಷಕ್ಕೆಲ್ಲ ಸುಖಗಳು ಜಾಸ್ತಿ ಬಂದರೆ, ಇನ್ನು 70-80ಕ್ಕೆ ಭಾರಿ ಸುಖ ಬಂದ್ಬಿಟ್ಟಿರುತ್ತೆ. ಇನ್ನು 90-100ಕ್ಕೆ ಇರೋದೇ ಕಷ್ಟ. ಈಗ ಭಾರತ ದೇಶದ ಸರಾಸರಿ ಆಯಸ್ಸೇನೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ 62.5 ಅಂತ ಇರೋದು. ಈಗ ಬರ್ತಾ ಬರ್ತಾ ಏನಾಗ್ತಾ ಇದೆ ಅಂದರೆ ಇನ್ನೂ ಕಡಿಮೆನೇ ಆಗ್ತಾ ಇದೆ ಅಂತ ಹೇಳ್ಬೇಕು. ನೋಡಿ, ಎಲ್ಲ ಕಡೆ ಫ್ಲೆಕ್ಸ್ ಹಾಕಿರ್ತಾರೆ. ಸಾಮಾನ್ಯವಾಗಿ ಗಮನಿಸಿ, ಎಲ್ಲ 40-50 ವರ್ಷದವ್ರೆ, 70-80 ವರ್ಷದವ್ರು ತೀರಾ ತೀರಾ ಕಡಿಮೆನೆ. ಕಾರಣ ಏನು? ಯಾವ ವ್ಯಾಯಾಮನೂ ಇಲ್ಲ, ಯಾವ ಯೋಗಾನೂ ಇಲ್ಲ, ಬರೀ ತಿನ್ನೋದು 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 ಅಷ್ಟೇ. ಪ್ರಾಣಾಯಾಮ ಮಾಡಿ ಅಥವಾ ಯಾವುದಾದ್ರು ವ್ಯಾಯಾಮ ಮಾಡಿದ್ರೆ, ಯೋ ಸಾರು ನಮ್ಮ ವ್ಯಾಯಾಮ ಮಾಡೋಕ್ಕೆ ಎಲ್ಲಿ ಟೈಮ್ ಇದೆ, ಅದೇ TV ನೋಡೋಕ್ಕೆ ಟೈಮ್ ಇದೆ, ರಾಜಕೀಯ ವೀಕ್ಷೆ ಅವರಾಗೆ ಇವರಾಗೆ ಆ ಪಾರ್ಟಿ ಈ ಪಾರ್ಟಿ ಅದು ಮಾಡೋಕ್ಕೆಲ್ಲ ಟೈಮ್ ಇದೆ. ಒಂದು ಯೋಗಾಸನ ಮಾಡಿ, ಒಂದು ವ್ಯಾಯಾಮ ಮಾಡಿ ಅಂದರೆ ಟೈಮ್ ಇಲ್ಲ. ಟೈಮು ಎಲ್ಲಿಂದ ಬರುತ್ತೆ? 24 ಗಂಟೆಯಲ್ಲಿ ನಾವು 1 ಗಂಟೆ ಆದರೂ ಕೂಡ ವ್ಯಾಯಾಮಕ್ಕಾಗಲಿ ಯೋಗಕ್ಕಾಗಲಿ ಮುಡುಪಾಗಿಡಬೇಕು ಅದನ್ನು, ಬೆಳಿಗ್ಗೆ ಅಥವಾ ಸಾಯಂಕಾಲ. ಬೆಳಿಗ್ಗೆ ಭಾಳ ಶ್ರೇಷ್ಠ ಅಂತ ಇರೋದು. ಯಾಕೆಂದರೆ ಬೆಳಿಗ್ಗೆ ಒಳ್ಳೆ ಫ್ರೆಶ್ ಗಾಳಿ ಇರುತ್ತೆ ಅಲ್ವಾ, ವಾತಾವರಣ ಒಳ್ಳೆ ಶುದ್ಧಿ ಆಗಿರುತ್ತೆ, ಎನ್ವಿರನ್ಮೆಂಟ್ ಭಾಳ ಚೆನ್ನಾಗಿರುತ್ತೆ ಬೆಳಗ್ಗೆ ಹೊತ್ತು. ಮತ್ತು ಸಾಯಂಕಾಲದ ಹೊತ್ತು ಮಾಡ್ಬೋದು ಅಂತ ಇದೆ. ಆದರೆ ಸಾಯಂಕಾಲದ ಸಾಮಾನ್ಯವಾಗಿ ಟೈಮ್ ಸಿಗೋದಿಲ್ಲ. ಆದ್ದರಿಂದ ಬೆಳಿಗ್ಗೆ ಹೊತ್ತೇ ಅತಿ ಶ್ರೇಷ್ಠ ನಮ್ಮ ಪ್ರಕಾರನೂ ಅಷ್ಟೇ. ನಾವು ಅಷ್ಟೇ ಸಂಜೆ ಹೊತ್ತು ಮಾಡೋಕ್ಕೆ ನಾವು ಆಗೋದೇ ಇಲ್ಲ, ಏಕೆಂದರೆ ಬೇರೆ ಬೇರೆ ಕಾರ್ಯಕ್ರಮಗಳಿರುತ್ತೆ ನಮಗೆ. ಆದ್ದರಿಂದ ಬೆಳಗ್ಗೆ ಹೊತ್ತು ಭಾಳ ಶ್ರೇಷ್ಠ, ಪ್ರಾಣಾಯಾಮ ಅತಿ ಮುಖ್ಯ. ಆಸನಗಳು ಮಾಡಾದ್ಮೇಲೆ ಪ್ರಾಣಾಯಾಮ ಮಾಡಬೇಕು ಅಂತ ಇರೋದು ಯಾವಾಗಲೂ. ಎತ್ಕೊಳ್ತಾನೆ ಪ್ರಾಣಾಯಾಮ ಮಾಡಬಾರ್ದು. ಫಸ್ಟು ಕೆಲವು ಆಸನಗಳು ಮಾಡಿ, ಅದರಲ್ಲೂ ಸರಳ ಆಸನಗಳು ಮಾಡಿ, ಆಮೇಲಿಂದ ಪ್ರಾಣಾಯಾಮ ಮಾಡಬೇಕು ಅಂತ ಇರೋದು. ಈಗ ನಾಡಿ ಶೋಧನ ಪ್ರಾಣಾಯಾಮ, purification of all the 72,000 nadis. ನಮ್ಮ ನಾಡಿಗಳು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, 72,000 ನಾಡಿಗಳಿರುತ್ತಂತೆ ನಮ್ಮ ಶರೀರದಲ್ಲಿ. ವೈಜ್ಞಾನಿಕವಾಗಿಯೂ ಅದು ಪ್ರೂವ್ ಆಗಿದೆ. ಹಿಂದೆ ಋಷಿ ಮುನಿಗಳು ಅವ್ರಿಗೆ ಯಾವ ಈಗಿನ ಪ್ರಕಾರ ಸೈನ್ಸ್ ಏನೂ ಗೊತ್ತಿರಲಿಲ್ಲ. ಆದರೆ ಗೊತ್ತಿರೋದ್ರಿಂದ ಹೆಚ್ಚಾಗಿ ಅವ್ರಿಗೆ ದೇವರಿಂದನೇ ಬಂದಂಥ ಶಕ್ತಿ ಇತ್ತು ಅವ್ರಿಗೆ. ಆದ್ದರಿಂದ ಅವರು ಎಲ್ಲ ಆಸನ ಪ್ರಾಣಾಯಾಮಗಳನ್ನು ಈಗನೇನು ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ ಅಂತ ಹೇಳ್ತಾರಲ್ಲ, ಆಗಿನ ಕಾಲದಲ್ಲಿ ಅದು ವೈಜ್ಞಾನಿಕವಾಗಿ ಪ್ರೂವ್ ಆಗಿತ್ತು. ಆದ್ದರಿಂದಲೇ ಅವರು ನೂರಾರು ವರ್ಷಗಳ ಪ್ರಕಾರ ಅಂಥ ಹಿಮಾಲಯ ಪರ್ವತದಲ್ಲಿ, ಅಂಥ ಕಾಡಲ್ಲಿ, ಅಂಥ ನದಿ ತೀರದಲ್ಲಿ ಆಸನಗಳು ಮಾಡ್ತಾಯಿದ್ರು, ಪ್ರಾಣಾಯಾಮ ಮಾಡ್ತಾಯಿದ್ರು. ನೂರಾರು ವರ್ಷ ಸುಖ, ಸಂತೋಷ, ನೆಮ್ಮದಿ, ಆನಂದ, ಭಗವಂತನ ಸ್ಮರಣೆ ಮಾಡ್ತಾ, ಭಗವಂತನ ಧ್ಯಾನ ಮಾಡ್ತಾ, ತಪಸ್ ಮಾಡ್ತಾ ಎಲ್ಲರಿಗೂ ಮಾರ್ಗದರ್ಶನ ಆಗಿ ಇವತ್ತೂ ಇದ್ದಾರೆ. ಅನೇಕ ಋಷಿಮುನಿಗಳು ಇವತ್ತೂ ಇದ್ದಾರಂತೆ ಹಿಮಾಲಯ ಪರ್ವತದಲ್ಲಿ. ಅಂಥ ಋಷಿಮುನಿಗಳು ಈಗಲೂ ಕೂಡ ತಪಸ್ ಮಾಡ್ತಾರೆ, ಈಗಲೂ ಧ್ಯಾನ ಮಾಡ್ತಾರೆ. ನಾವು ಸ್ವಲ್ಪ ಸ್ವಲ್ಪನಾದರೂ ಕೂಡ ನಾವು ಸಂಸಾರಸ್ಥರಾಗಿ, ನಾವೆಲ್ಲ ಕೆಲಸ ಮಾಡ್ಕೊಂಡರಾಗಿ ಸ್ವಲ್ಪ ಸ್ವಲ್ಪನಾದ್ರು ಅಳವಡಿಸ್ಕೊಂಡ್ರೆ ನಾವು ಕೂಡ ಸುಖ, ಸಂತೋಷ, ನೆಮ್ಮದಿ, ಆನಂದ, ತೃಪ್ತಿಯಿಂದ ಜೀವನ ಸಾಗಿಸ್ಬೋದು. Yoga is a way of life. ಯೋಗವೇ ಒಂದು ಜೀವನ ಮಾರ್ಗ. ಯೋಗನೇ. ಯೋಗಕ್ಕೆ ಹೋಗ್ತಾ ಇದ್ದಾನೆ ಅನ್ಬೋ ಪರವಾಗಿಲ್ವಲ್ಲ, ಯೋಗಕ್ಕೆ ಹೋಗ್ತಾ ಇರಲ್ಲ, ಆರೋಗ್ಯವಾಗಿರ್ತೀರಿ ಅಂತ ಪಬ್ಲಿಕ್ ಜನಗಳೇ ಹೇಳ್ತಾರೆ. ಬೇಕಾದ್ರೆ ಅವ್ರು ಯೋಗ ಮಾಡದಿದ್ರು ಕೂಡ ಯೋಗ ಬಹಳ ಒಳ್ಳೆಯದು, ಇಡೀ ವಿಶ್ವನೇ ಒಪ್ಪಿದೆ ಇದು. ಇಷ್ಟೆಲ್ಲ ಹೇಳಿ ಪ್ರಾಣಾಯಾಮನ ಮುಂದುವರ್ಸೋಣ. ನಾಡಿ ಶೋಧನ ಪ್ರಾಣಾಯಾಮ, purification of all the 72,000 nadis. ಇದರ ಯಾವುದರ ಒಂದು ಆಸನ, ಸುಖಾಸನೋ, ಪದ್ಮಾಸನ, ವಜ್ರಾಸನ, ವೀರಾಸನ, ಸಿದ್ಧಾಸನನೋ, ಸ್ವಸ್ತಿಕಾಸನ, ಇವೆಲ್ಲ ಧ್ಯಾನಕ್ಕೆ ಸಂಬಂಧಪಟ್ಟ ಆಸನಗಳು. ಈಗ ಸುಖಾಸನದಲ್ಲೇ ಮಾಡೋಣ, ಯಾಕೆಂದರೆ ಎಲ್ಲರಿಗೂ ಕೂಡ ಕೆಲವು ಆಸನ ಮಾಡೋಕ್ಕಾಗಲ್ಲ ವಯಸ್ಸಾದವ್ರಿಗೆ. ಆದ್ದರಿಂದ ನಾಡಿ ಶೋಧನ ಪ್ರಾಣಾಯಾಮ ಸುಖಾಸನದಲ್ಲಿ ಒಂದು ಕೈನ ಈ ಥರ ಇಟ್ಕೊಳ್ಳಿ, ಅಂದರೆ ಇದನ್ನು ಜ್ಞಾನ ಮುದ್ರೆ ಅಂತ ಕರಿತೀವಿ. ಇನ್ನೊಂದು ಈ ಥರ ಇಟ್ಕೊಳ್ಳಿ, ಈ ಥರ ಈ ಎರಡು ಬೆರಳು ಈ ಥರ ಮಡ್ಚಿರಲಿ, ಈ ಥರ ಹೀಗೆ. ಒಂದು ಸಲ ಮಡ್ಚೋಕ್ಕಾಗದಿದ್ರು ಪರವಾಗಿಲ್ಲ ಕೆಲವ್ರಿಗೆ, ಈ ಥರನೇ ಮಾಡಿ. ಕ್ರಮ ಅತಿ ಇಂಪಾರ್ಟೆಂಟು. ಬಲಗಡೆ ಮೂಗ್ನೊರಳನ್ನ ಹೆಬ್ಬೆಟ್ಟಿಂದ ಒತ್ತಿ ಹಿಡ್ದು ಎಡಗಡೆ ಮೂಗುನೊರಳಿಂದ ದೀರ್ಘವಾಗಿ ಉಸಿರು ಬಿಟ್ಟು, ಅದೇ ಮೂಗುನೊರಳಿಂದ ದೀರ್ಘವಾಗಿ ಉಸಿರು ತಗೊಂಡಂಥ ಉಸಿರನ್ನ ಬಲಗಡೆ ದೀರ್ಘವಾಗಿ ಬಿಡಬೇಕು. ಬಲಗಡೆ ದೀರ್ಘವಾಗಿ ಬಿಟ್ಟರೆ ಈ ಕಡೆಯ ಎರಡು ಹೆಬ್ಬೆರಳುಗಳನ್ನ ಒತ್ತಿ ಹಿಡಿದು, ಅಥವಾ ಮಧ್ಯದ ಬೆರಳು, ಉಂಗುರದ ಬೆರಳು ಯಾವುದಾದ್ರೂ ಸರಿಯೇ, which ever is convenient, ಯಾವುದು ನಿಮ್ಗೆ ಅನುಕೂಲ ಆಗುತ್ತೋ ಆ ಥರ ಇಟ್ಕೊಂಡು ದೀರ್ಘವಾಗಿ ತಗೊಂಡಂಥ ಉಸಿರನ್ನ ಬಲಗಡೆ ದೀರ್ಘವಾಗಿ ಬಿಡಬೇಕು. ಬಲಗಡೆ ದೀರ್ಘವಾಗಿ ತಗೊಂಡು ಎಡಗಡೆ ದೀರ್ಘವಾಗಿ ಬಿಡಬೇಕು. ನೋಡಿ, ಮಾಡ್ತೀನಿ, ನೋಡ್ಕೊಳ್ಳಿ ಇದನ್ನು. ಇದು ಒಂದಿನಕ್ಕೆ ಬರೋದಿಲ್ಲ, ಕ್ರಮವಾಗಿ ಕ್ರಮವಾಗಿ ಬರಬೇಕು. ನೋಡ್ಕೊಳ್ಳಿ, ಉಸಿರು ಬಿಡ್ತಾ ಇದ್ದರೆ ಹೊಟ್ಟೆ ಹಿಂದಕ್ಕೆ ಹೋಗ್ತಾ ಇರಬೇಕು, ಉಸಿರು ತಗೊಳ್ತಾ ಇದ್ದರೆ ಹೊಟ್ಟೆ ಮುಂದಕ್ಕೆ ಬರಬೇಕು. ಈ ಕ್ರಮ ಅನುಸರಿಸಿ ಮಾಡಿದರೆ 72,000 ನಾಡಿಗಳು ಶುದ್ಧಿ ಆಗುತ್ತವೆ. ನೋಡ್ಕೊಳ್ಳಿ ಈಗ.
ಇದು ಕ್ರಮ. ದೀರ್ಘ ಉಸಿರು ಬಿಡದೆ ಹೊಟ್ಟೆ ಹಿಂದಕ್ಕೆ ಹೋಗ್ತಾ ಇರಬೇಕು, ದೀರ್ಘ ಉಸಿರು ಹೊಟ್ಟೆ ಮುಂದಕ್ಕೆ ಬರಬೇಕು. ಈ ಕ್ರಮ ಅನುಸರಿಸಿ ಮಾಡಿದರೆ 72,000 ನಾಡಿಗಳು ಶುದ್ಧಿ ಆಗುತ್ತದೆ. ನಾಡಿ ಶೋಧನ ಅಂತಲೂ ಕರಿತೀವಿ, ನಾಡಿ ಶುದ್ಧಿ ಪ್ರಾಣಾಯಾಮ ಅಂತಲೂ ಕರಿತೀವಿ. ಅತ್ಯಂತ ಪ್ರಮುಖವಾದ ಆಸನ. ಅನೇಕ ರೋಗಗಳು ಹೋಗುತ್ತೆ. ಮತ್ತು ಏನು ಸೈನಸೈಟಿಸ್, ಉಸಿರಾಟದ ತೊಂದರೆ ಅಂತ ಎಲ್ಲ ಹೇಳ್ತಾ ಇರ್ತೀವಲ್ಲ, ಇದೆಲ್ಲ ಕೂಡ ನಾರ್ಮಲ್ ಉಸಿರಾಟದ ಸ್ಥಿತಿಗೆ ಬರುತ್ತೆ. ಗೊತ್ತಾಯ್ತಾ? ಕಫ ಕಟ್ಕೊಳ್ಳೋದಿಲ್ಲ ಆದಷ್ಟು. ಎಲ್ಲರಿಗೂ ಅಯ್ಯೋ ಕಫ ಕಟ್ಕೊಂಡ್ಬಿಡಿ, ಉಸಿರಾಡೋಕ್ಕಾಗಲ್ಲ ಉಸಿರಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ ಸ್ವಲ್ಪ ವಯಸ್ಸಾದವರು. ಈ ಪ್ರಾಣಾಯಾಮನ ಸರಿಯಾಗಿ ಮಾಡಿದರೆ, ಅಬ್ಸರ್ವಿಂಗ್ the stomach action, ಯಾವಾಗ ಹಿಂದಕ್ಕೆ ಹೋಗ್ತದೆ, ಯಾವಾಗ ಮುಂದಕ್ಕೆ ಬರ್ತಾ ಇದೆ, ಯಾವಾಗ ದೀರ್ಘವಾಗಿ ಉಸಿರು ಬಿಡಬೇಕು, ಯಾವಾಗ ದೀರ್ಘವಾಗಿ ಉಸಿರು ತಗೊಳ್ಬೇಕು, ಇವೆಲ್ಲ ಕ್ರಮ ಅರಿತು ಮಾಡಿದರೆ 72,000 ನಾಡುಗಳು ಶುದ್ಧಿಯಾಗುತ್ತವೆ. ಅನೇಕ ರೋಗಗಳು ಬರುವುದಿಲ್ಲ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಮತ್ತು ದೀರ್ಘವಾಗಿ ಉಸಿರಾಡೋದ್ರಿಂದ ದೀರ್ಘಾಯಸ್ಸು ಉಂಟಾಗುತ್ತದೆ ಅಂತ ಶಾಸ್ತ್ರದ ಆಧಾರ ಉಂಟು. ಅನೇಕ ಯೋಗಿಗಳು ನೂರಾರು ವರ್ಷ ಬದುಕಿದ್ರು, ಯಾವ ರೋಗಗಳು ಇಲ್ಲದೆ, ಯಾವ ಔಷಧಿನೂ ತಗೊಳ್ಳದೆ, ದೀರ್ಘವಾದ ಉಸಿರಾಟ, ನಾಡಿ ಶೋಧನ, ಕಂಟ್ರೋಲಿಂಗ್ the breathe, ಇಷ್ಟೊಂದೆಲ್ಲ ಉಂಟು. ನಾಡಿ ಶೋಧನ ಪ್ರಾಣಾಯಾಮ. ಎಡಗಡೆ ಮೂಗಿನೊಳನ ಇಡ ಅಂತ ಕರಿತೀವಿ, ಬಲಗಡೆ ಮೂಗಿನ ಪಿಂಗಳ ಅಂತ ಕರಿತೀವಿ. ಆ ಎರಡು ನಾಡಿಗಳ ಮಧ್ಯೆ ಸುಷುಮ್ನ ನಾಡಿ ಅಂತ ಕರಿತೀವಿ. ಇವೆಲ್ಲ ಪ್ರಧಾನವಾದ ನಾಡಿಗಳು. ಈ ನಾಡಿಗಳೆಲ್ಲನೂ ಚುರುಕುಗೊಳ್ಳುತ್ತವೆ, ಆಕ್ಟಿವೇಟ್ ಆಗುತ್ತೆ. ಆವಾಗ ಅನೇಕ ರೋಗ, ಶ್ವಾಸಕ್ಕೆ ಸಂಬಂಧಪಟ್ಟಿದ್ದು, ದೇಹಕ್ಕೆ ಸಂಬಂಧಪಟ್ಟದ್ದ ರೋಗಗಳು ಅವು ಯಾವು ಬರೋದಿಲ್ಲ, ಖಂಡಿತ ಬರೋದಿಲ್ಲ. ನಾನೇ ಉದಾಹರಣೆ ತಗೊಳ್ಳಿ, ನನಗೆ ಅನೇಕ ವರ್ಷಗಳಿಂದ ಯಾವ ತೊಂದರೆನೂ ಇಲ್ಲ. ಸುಮಾರು ಏನೋ ದೇವ್ರ ದಯೆಯಿಂದ, ಭಗವಂತನ ಕೃಪೆಯಿಂದ, ಗುರುಗಳ ಆಶೀರ್ವಾದದಿಂದ ನನಗೆ ಜ್ವರ ಕೂಡ ಬಂದು 5-6 ವರ್ಷ ಆಗೋಯ್ತು. ಇನ್ನು ಮೂಗಿನ ಉಸಿರಾಟದ ತೊಂದರೆ ಬಂದೇ ಇಲ್ಲ. ಎಷ್ಟೋ ಜನಕ್ಕೆ ಎಷ್ಟು ಸರಿ ನಾವು ಉಸಿರಾಡ್ತೀವಿ ಅನ್ನೋದೇ ಗೊತ್ತಿರೋದಿಲ್ಲ. ನಾನು ಒಂದು ಕಡೆ ಹೋಗಿದ್ದೆ, KR Puram, Krishnarajapuram ಅಂತ ಯಾವುದೋ ಒಂದು ಏರಿಯಾ ಬೆಂಗಳೂರು, KR ಪೇಟೆ ಅಂತ ಒಂದು ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆ ಒಳಗೆ, ಅಲ್ಲಿ ಹೋಗಿದ್ದೆ. ಅಲ್ಲಿ ಕೇಳಿದೆ, ಒಂದು ನಿಮಿಷಕ್ಕೆ ಎಷ್ಟು ಸಾರಿ ಉಸಿರಾಡ್ತೀಯ? ಎಲ್ಲ ಎಜುಕೇಟೆಡ್ ವಿದ್ಯಾವಂತರೇ. ಎಷ್ಟೋ ಜನ 62 ಅಂದರು, 72 ಅಂದರು, ಯಾರೋ ಒಬ್ಬರು ಇಬ್ಬರು 14 ಸರಿ ಅಂದರು, ಒಬ್ಬರು 16 ಸರಿ ಅಂದರು, ಒಬ್ಬರು 15 ಸರಿ ಅಂದರು. ಆವರೇಜಾಗಿ ಒಂದು ನಿಮಿಷಕ್ಕೆ 15 ಸಾರಿ ನಾವು ಉಸಿರಾಡ್ತೀವಿ. ನಮ್ಮ ಗಮನ ವಿತೌಟ್ our knowledge. ಯಾಕಂದರೆ ಉಸಿರು ನಮ್ಮದಲ್ಲ, ಉಸಿರಾಡ್ತಾ ಇರೋರು ನಾವಲ್ಲ. ನಿಧ ಹೇಳೋಕ್ಕೋದ್ರೆ ಉಸಿರಾಡ್ತಾ ಒಳಗಡೆ ಪರಮಾತ್ಮ ಅದಾನೆ. ಇದು ಸ್ಥೂಲ ದೇಹ, ಒಳಗಡೆ ಸೂಕ್ಷ್ಮ ದೇಹ, ಅದ್ರೊಳಗಡೆ ಕಾರಣ ಶರೀರ, ಸ್ಥೂಲ ಸೂಕ್ಷ್ಮ ಕಾರಣ ಶರೀರ. ಅಲ್ಲಿ ಉಸಿರಾಡೋದು ನಾವಲ್ಲ. ನಾವು ಉಸಿರಾಡೋದಾದ್ರೆ ಒಂದು 2-3 ಸಾವಿರ ವರ್ಷ ಉಸಿರಾಡ್ಬೋದಾಗಿತ್ತು, ಯಾವಾಗಲೂ ಉಸಿರಾಡ್ಬೋದಾಗಿತ್ತು. ಇಲ್ಲ, ಮಲಗಿರ್ತೀವಿ. ಎಷ್ಟು ಸರಿ ಉಸಿರಾಡ್ತೀವಿ ಯಾರಿಗೂ ಗೊತ್ತು? ಒಂದು ದಿನಕ್ಕೆ 21,600 ಸರಿ ಉಸಿರಾಡ್ತೀವಿ ವಿತೌಟ್ our knowledge. ನಮ್ಮ ಗಮನ ಇಲ್ಲದೆ ನಿದ್ದೆ ಮಾಡ್ತಾ ಇರ್ತೀವಿ, ಉಸಿರಾಡ್ತಾ ಇದ್ದೀವೋ ಉಸಿರು ಬಿಟ್ಟಿದ್ದೀವೋ ಯಾರಿಗೂ ಗೊತ್ತು? ನಮಗೇನು ಗೊತ್ತು? ಇಲ್ಲ, ನಾವು ಉಸಿರಾಡೋದು ನಾವಲ್ಲ, ಪರಮಾತ್ಮ. ಅದೇ ಹೇಳ್ದಾಗೆ ನಾನು ಕನಕದಾಸ್ ಹೇಳ್ದಾಗೆ 8 ಗೇಣಿನ ದೇಹ ರೋಮಗಳು 8 ಕೋಟಿ, ಕೀಲುಗಳು 68, ಮಾಂಸಖಂಡಗಳಿಂದ ಮಾಡಿದ ಮನವೊಲಿದು ನೆಂಟ ನೀನಿರ್ದು, ನೆಂಟ ಅಂದರೆ ಪರಮಾತ್ಮ, ನೀನಿರ್ದು ಅಗಲಿದೊಡೆ ಉಸಿರು ಹೊಟ್ಟೋದ್ರೆ ಒಣ ಹೆಂಟೆಯಲ್ಲಿ ಮುಚ್ಚುವರು. ಆದ್ದರಿಂದ ಈ ಪ್ರಾಣನ ಪ್ರಾಣ ಆಯಾಮದ ಮೂಲಕ ಗುರುವಿನ ಮೂಲಕ ಕಲಿತು ಸರಿಯಾಗಿ ಮಾಡಿದರೆ ದೀರ್ಘಾಯುಸ್ಸು ಉಂಟಾಗುತ್ತದೆ. ತಪ್ಪಲ್ಲ ಇದು. ಇದು ಶತಸಿದ್ಧ. ನಾವು ಅನೇಕ ಯೋಗಿಗಳು ನೋಡಿದ್ದೀವಿ, ಮರಳಿ ರಾಘವೇಂದ್ರ ಸ್ವಾಮಿಗಳು ನೋಡಿದ್ದೀವಿ ನಾವು, BK Iyengar ವಿಶ್ವವಿಖ್ಯಾತ ಯೋಗಪಟು, ಅವರನ್ನು ನಾವು ನೋಡಿದ್ದೀವಿ, ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಂಡಿದ್ದೀವಿ. ಇತ್ತೀಚೆಗಂತೂ ಕೂಡ ನಾನು ಶಿವಬಾಬು ಅನ್ನೋರು 120 ವಾರಣಾಸಿಯಿಂದ ಬಂದಿದ್ದರು, ಬೆಂಗಳೂರು ಕರೆಸಿದ್ರು ಕಂಠೀರವ ಸ್ಟೇಡಿಯಂಗೆ. ಅವ್ರು ನೋಡೋಕ್ಕೋಸ್ಕರ ನಾನು KR ನಗರದಿಂದ ಬಂದೆ. ನಾನು ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಬೇಕು ಅಂದ್ಬಿಟ್ಟು ಆಸನನೂ ಕೂಡ ಮಾಡಿದೆ. ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಯಾಕೆ ಅವರು ಪ್ರಾಣಾಯಾಮ ಮಾಡ್ತಾರೆ, ಯೋಗಾಸನ ಮಾಡ್ತಾರೆ, ಲವಲವಿಕೆಯಿಂದ ಇದ್ದಾರೆ. ಆದ್ದರಿಂದ ಪ್ರಾಣಾಯಾಮ ಅತಿ ಮುಖ್ಯ ಮತ್ತು ಕಪಾಲಭಾತಿ ಅತಿ ಮುಖ್ಯ. ಕಪಾಲಭಾತಿ ಮಾಡಿದ್ರೆ ಅನೇಕ ರೋಗಗಳು ಹೋಗುತ್ತೆ ಅಂತೀವಿ. ಇನ್ನು ಕಪಾಲಭಾತಿ ಹೇಗೆ ಮಾಡೋದು ತಿಳ್ಕೊಳ್ಳೋಣ. ಕಪಾಲಭಾತಿ ಪ್ರಾಣಾಯಾಮ ಈ ಥರ ಇಟ್ಕೊಳ್ಳಿ, ಯಾವ್ದಾದ್ರು ಸರಿ. ಮುಕ್ತ ಹಸ್ತ ಅಂತ ಕರಿತೀವಿ, ಅಥವಾ ಈ ಥರ ಚಿನ್ಮುದ್ರೆನಾರ ಇಟ್ಕೊಳ್ಳಿ, ಯಾವ್ದಾದ್ರು ಸರಿ, ಅಥವಾ ಆದಿ ಮುದ್ರೆನಾರ ಇಟ್ಕೊಳ್ಳಿ, ಅಥವಾ ಈ ಥರ ಇಟ್ಕೊಂಡೇ ಮಾಡಿ. ಬಾಯಿ ಪೂರ ಮುಚ್ಚಿರಬೇಕು, ಕಣ್ಣು ತೆಗೆದು ಮಾಡಬಾರ್ದು ಪ್ರಾಣಾಯಾಮ. ಬಾಯಿ ಮುಚ್ಚಿ, ಕಣ್ಣು ಮುಚ್ಚಿ, ಬೆನ್ನು ನೇರ ಇರಲಿ, ಹೊಟ್ಟೆ ಹಿಂದಕ್ಕೆ ಹೋಗ್ತಾರೆ, ಬಿಟ್ಟ ತಕ್ಷಣ ಹೊಟ್ಟೆ ಹಿಂದೆ.
ಸ್ವಲ್ಪ ಸುಸ್ತಾಗುತ್ತೆ ಮೊದಲು ಮೊದಲು. ನಾವು ಹೇಳಿದಷ್ಟು ಸುಲಭವಾಗಿ ಎಲ್ಲರೂ ಮಾಡೋಕ್ಕಾಗೋದಿಲ್ಲ. ಈ ಒಂದು ಚಿಕ್ಕ ಮಕ್ಕಳು ನಮ್ಮ ಹತ್ರ ಸುಮಾರು 20-30 ಜನ ಮಕ್ಕಳಿದ್ದಾರೆ, ಬಿಲೋ 12 ಇಯರ್ಸ್, 12 ವರ್ಷ ಕಡಿಮೆ ಇರೋರು, ಅವರೂ ಮಾಡೋಕ್ಕಾಗೋದಿಲ್ಲ. ಇನ್ನು 60-70 ವರ್ಷದವ್ರು, 70 ವರ್ಷದವರು ನಮ್ಮ ಹತ್ರ ಶಿಷ್ಯರಿದ್ದಾರೆ. ಅವರು ಕೂಡ ಮೊದಲು ಕಷ್ಟ, ಒಂದು 10-15 ಸಲ ಮಾಡಿ ಸುಸ್ತಾಗ್ಬಿಡ್ತಾರೆ. ಅವಾಗ ಏನು ಮಾಡೋದು, ಸುಸ್ತಾದಾಗ ಶವಾಸನ ಹಾಕ್ಬಿಡಿ ಅಂತ ಹೇಳೋದು ನಾನು. Rest, relaxation for some minutes ಅಂತ ಹೇಳ್ಬಿಡ್ತೀವಿ ಅವಾಗ. ಹಾಗೂ ವಿಶ್ರಾಂತಿ ವಿಶ್ರಾಂತಿ ವಿಶ್ರಾಂತಿ, ಸಡಿಲ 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 ಅಂತ ಹೇಳ್ತೀವಿ. ಆಗ ಆಯಾಸ ಪರಿಹಾರ ಆಗುತ್ತೆ, ಮತ್ತೆ ಶುರು ಮಾಡಿ ಅಂತೀವಿ. ಯಾಕೆಂದರೆ ಅತಿ ಮುಖ್ಯವಾದ ಪ್ರಾಣಾಯಾಮಗಳೊಂದು ಹೇಳಿದ್ನಲ್ಲ, ಪ್ರಾಣಾಯಾಮ ಬೇಕಾದಷ್ಟು ಉಂಟು. ಸೂರ್ಯಭೇದನ, ಚಂದ್ರಭೇದನ, ಉಜ್ಜಾಯಿ, ಶೀತಲಿ, ಭ್ರಾಮರಿ, ಭಸ್ತ್ರಿಕಾ ಅಂತ ಬೇಕಾದಷ್ಟು ಪ್ರಾಣಾಯಾಮಗಳುಂಟು. ಅದರಲ್ಲಿ ಒಂದು ನನ್ನ ಪ್ರಕಾರ ಒಂದು ಎರಡು ಪ್ರಾಣಾಯಾಮಗಳು ಸಿದ್ಧಿ ಮಾಡಿಕೊಳ್ಳೋಣ. ವಿಭಾಗೀಯ ಪ್ರಾಣಾಯಾಮ ಜೊತೆಗೆ ಅಕಾರ ಉಕಾರ ಮಕಾರ ಜೊತೆಗೆ ಒಂದೆರಡು ಆಸನಗಳು ಸಿದ್ಧಿ ಮಾಡ್ಕೊಳ್ಳೋ. ಎಲ್ಲ ಗುರುಗಳು ಅದೇ ಹೇಳೋದು. ಏಕೆಂದರೆ ಎಲ್ಲನೂ ಎಲ್ಲ ಮಾಡೋಕ್ಕಾಗಲ್ಲ. ಒಂದೊಂದು ಪ್ರಾಣಾಯಾಮ ಮಾಡಬೇಕಾದ್ರೆ 20 ನಿಮಿಷ ಬೇಕು ಅಂತಿದೆ. ಅಲ್ಲಿಗೆ 3 ಪ್ರಾಣಾಯಾಮ ಮಾಡಿದ್ರೆ 1 ಗಂಟೆ ಆಗೋಯ್ತು. ಇನ್ನು ಆಸನಗಳು ಮಾಡೋದು ಯಾವಾಗ, ಸೂರ್ಯ ನಮಸ್ಕಾರ ಮಾಡೋದು ಯಾವಾಗ? ನಮ್ಗೆ 1 ಅವರಲ್ಲೇ ಕವರ್ ಆಗಬೇಕು. ಯಾಕಂದರೆ ನಮಗೆ ಸಿಗೋದೇ ಭಾಳ ಕಷ್ಟ, ನಮಗಾಗಲಿ ನಿಮಗಾಗಲಿ ಯಾರಿಗೇ ಆಗಲೂ ಕೂಡ ನಾನು 1 ಅವರ್ ಉಪಯೋಗಿಸ್ಕೊಳ್ಳೋದೇ ಕಷ್ಟ. ನಾವು ಆ 1 ಅವರಲ್ಲಿ ನಾವು ಹೇಳ್ಕೊಡೋ ಈಗ ಈ ಪ್ರಾಣಾಯಾಮಗಳು ಇದು ಮಾತ್ರ ಒಂದು ಮಾದರಿ ಇದ್ದಾಗ ಅಷ್ಟೇನೇನು. ಆದರೆ ನೀವು ಬಿಡುವಾದಾಗ ಮಾಡ್ಕೋಬೋದು ಇದನ್ನು. ಯಾವ ಸಮಯದಲ್ಲಿ ಆದರೂ ಮಾಡೋಂಗಿಲ್ಲ ಪ್ರಾಣಾಯಾಮನ, ಯಾವ ಸಮಯದಲ್ಲಾದರೂ ಆಸನ ಮಾಡೋಂಗಿಲ್ಲ. ಪ್ರಶಾಂತವಾದ ಜಾಗ ಬೇಕು ಮತ್ತು ಡಿಸ್ಟರ್ಬೆನ್ಸ್ ಇರಬಾರ್ದು ಅಲ್ಲಿ. ಇಂಥ ನೋಡಿ, ಇಂಥ ಇರೋ ಕಾಮನ್ ಎಂಥ ಜಾಗ ಇದೆ ನೋಡಿ, ಇಂಥ ಜಾಗ ಮನೆಗಳಲ್ಲಿ ಸಿಕ್ಕಲ್ಲ ಅಂತ ಇಟ್ಕೊಳ್ಳೋಣ. ಆದರೆ ರೂಮ್ ಬಾಗಿಲು ಹಾಕೊಂಬಿಡಿ, ಪ್ರತಿಯೊಬ್ಬ ಕೂತ್ಕೊಳ್ಳಿ. ಮನೆಯವ್ರಿಗೆ ಹೇಳಿ, ನನ್ನ ಒಂದು ಅರ್ಧ ಗಂಟೆನೋ 1 ಗಂಟೆನೋ ನೀವು ನಮಗೆ ತೊಂದರೆ ಡಿಸ್ಟರ್ಬ್ ಮಾಡಬೇಡಿ, ನಾನು ಧ್ಯಾನ ಮಾಡ್ತಾಯಿದ್ದೀನಿ, ನಾನು ಯೋಗ ಮಾಡ್ತಾಯಿದ್ದೀನಿ, ನಾನು ಪ್ರಾಣಾಯಾಮ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಕುಳಿತುಕೊಳ್ಳಿ, ಮಾಡಿ. ನಾವು ಹೇಳೋದು ಕ್ರಮ ಮಾತ್ರ. ನಾವು 20 ನಿಮಿಷ ಒಂದೊಂದು ಪ್ರಾಣಾಯಾಮ ತೋರ್ಸೋಕ್ಕಾಗೋದಿಲ್ಲ, ಯಾಕೆಂದರೆ ಟೈಮೂ ಇಲ್ಲ. ಆದ್ದರಿಂದ ಒಂದು ಕ್ರಮ ಹೇಳ್ಕೊಡ್ತೀವಿ, ಅದನ್ನು ನೀವು ಇನ್ಯಾರೋ ನಿಮ್ಮ ಕೇಂದ್ರದಲ್ಲಿ ಅಥವಾ ನಿಮ್ಮ ಪರಿಸರದಲ್ಲಿ ಅಥವಾ ನಿಮ್ಮ ಲೊಕ್ಯಾಲಿಟಿಲಿ, ನಿಮ್ಮ ವಾರ್ಡಲ್ಲಿ ಯಾರು ಸಿಗ್ತಾರೆ, ಗುರುಗಳನ್ನ ಅರಸ್ಕೊಂಡು ನಾವು ಹೋಗಬೇಕು. ಯಾವ ರೀತಿ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸನ ಹುಡ್ಕೊಂಡು ಹೋದ್ರು, ಅದೇ ರೀತಿ ಯಾವ ರೀತಿ ಕನಕದಾಸರು ವ್ಯಾಸರಾಯರನ್ನ ಹುಡ್ಕೊಂಡು ಹೋದ್ರು, ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಮಾಡೋಕೆ ಉಡುಪಿಗೆ ಹೋದರು, ಆ ಥರ ನಾವು ಗುರುಗಳನ್ನು ಅರಸಿ ಹೋಗಬೇಕು. ಅವ್ರ ಗುರುಗಳ ಆಶೀರ್ವಾದ ಪಡಬೇಕು. ಅವ್ರ ಗುರುಗಳು ಏನು ಹೇಳ್ಕೊಡ್ತಾರೆ ಆ ಥರ ಮಾಡಬೇಕು. ಪ್ರಾಣಾಯಾಮ ಆಗಲಿ ಆಸನ ಆಗಲಿ ಅಂದ್ಬಿಟ್ಟು. ಈಗ ಪ್ರಾಣಾಯಾಮದ ಬಗ್ಗೆ ಹೇಳಿಕೊಟ್ಟಿದ್ದೀನಿ.
ಮೊದಲನೇದು ವಿಭಾಗೀಯ ಪ್ರಾಣಾಯಾಮ ಹೇಳ್ಕೊಟ್ಟಿದ್ದೀನಿ. ಅಕಾರ, ಉಕಾರ, ಮಕಾರ, ಉದರ ಶ್ವಾಸ, ಉರಶ್ವಾಸ, ಗ್ರೀವಶ್ವಾಸ. ಇದು ಕ್ರಮಬದ್ಧವಾಗಿ ಮಾಡಬೇಕು, ನಿಧಾನವಾಗಿ ಮಾಡಬೇಕು, ಗುರುಗಳ ಮಾರ್ಗದರ್ಶನ ಮಾಡಬೇಕು ಆಗಲೇ ಹೇಳಿದಾಗೆ. ಇನ್ನು ಈ ಪ್ರಾಣಾಯಾಮಗಳು, ನಾಡಿ ಶೋಧನ ಪ್ರಾಣಾಯಾಮ ಪ್ರಮುಖವಾದ ಪ್ರಾಣಾಯಾಮ, ಕಪಾಲಭಾತಿ ಪ್ರಾಣಾಯಾಮ ಇದು ಅಷ್ಟೇನೆ ನಿಧಾನವಾಗಿ 20 ನಿಮಿಷಗಳು ಮಾಡಬೇಕು ಅಂತಿರೋದು. ನೀವು ಆಸನಗಳು ಮಾಡದಿದ್ರೂ ಪರವಾಗಿಲ್ಲ, ಒಂದು ದಿವಸ ಟೀಮ್ ಆಗೋದಿಲ್ಲ ಅಂತ ಹೇಳ್ತೀರಿ ನೀವು. ಯಾಕೆಂದರೆ ನೀವು ಯಾವ ಆಫೀಷಿಯಲ್ಲೋ ಅಥವಾ ಯಾವುದೋ IT BTL company work ಮಾಡ್ತಾಯಿದ್ರು ಅಥವಾ ಲೆಕ್ಚರರೋ ಟೀಚರೋ ಯಾವುದೋ ಒಂದು ಉದ್ಯೋಗದಲ್ಲಿ ಇರ್ತೀರಿ. ಏನು ಉದ್ಯೋಗ ಒಂದೆರಡು ಅಲ್ಲ, ಬೇಕಾದಷ್ಟು ಉದ್ಯೋಗಗಳನ್ನು ಯಾವುದೋ ಒಂದು ಕೆಲಸ ಮಾಡ್ತಾರೆ, ಉದ್ಯೋಗ ಮಾಡ್ತಾ ಇರ್ತೀರಿ. ಅದರಲ್ಲಿ ಬಿಡುವು ಮಾಡಿಕೊಂಡು ಬೆಳಗ್ಗೆ ಹೊತ್ತು ಈ ಪ್ರಾಣಾಯಾಮಗಳನ್ನ, ಯಾವುದು ವಿಭಾಗೀಯ ಪ್ರಾಣಾಯಾಮ, ನಾಡೀ ಶೋಧನ ಪ್ರಾಣಾಯಾಮ, ಕಪಾಲಭಾತಿ ಪ್ರಾಣಾಯಾಮ ಮತ್ತು ಬೇರೆ ಬೇರೆ ಇನ್ನು ಮುಂದಿನ ಸಂಚಿಕೆ ಒಳಗೆ ಬೇರೆ ಬೇರೆ ಪ್ರಾಣಾಯಾಮಗಳನ್ನ ಹೇಳ್ಕೊಡೋಣ, ಕಲಿಯೋಣ. ಈ ಸಂಚಿಕೆ ಒಳಗೆ ಈ ನಾಡಿ ಶೋಧನ ಪ್ರಾಣಾಯಾಮ, ಕಪಾಲಭಾತಿ ಪ್ರಾಣಾಯಾಮ ಸರಿಯಾಗಿ ಮಾಡಿ ನಾವು ದೀರ್ಘಾಯುಷ್ವಂತರಾಗೋಣ, ಆರೋಗ್ಯವಂತರಾಗೋಣ, ಲವಲವಿಕೆಯಿಂದ ಇರೋಣ. ಇಡೀ ದಿವಸ ನಮ್ಮ ಅಣ್ಣವ್ರು ಹೇಳ್ದಾಗೆ ರಾಜ್ಕುಮಾರು, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಯಾವಾಗ ನಗು ನಗ್ತಾ ಇರ್ತೀವಿ ನಾವು? ಯೋಗಾಸನ ಮಾಡೋದ್ರಿಂದ, ವ್ಯಾಯಾಮ ಮಾಡೋದ್ರಿಂದ, ಸಜ್ಜನ ಸಹವಾಸ ಇರೋದ್ರಿಂದ ಒಳ್ಳೊಳ್ಳೆ ವಿಷಯ. Let the noble thoughts come to me from every side, ಆನೋ ಭದ್ರಾಹ ಕ್ರವತೋವಂತು ವಿಶ್ವತಃ ಅಂತಿದೆ. ಒಳ್ಳೆ ವಿಷಯಗಳು ಯಾವ ಮೂಲದಿಂದ ಬರಲಿ ನಮ್ಮದಾಗಿಸಿಕೊಳ್ಳಬೇಕು ಅಂತ ಹೇಳ್ಬಿಟ್ಟು ಈ ಸಂಚಿಕೆಯಲ್ಲಿ ಪ್ರಾಣಾಯಾಮದ ವಿಷಯ ಅಂದರೆ ವಿಭಾಗೀಯ ಪ್ರಾಣಾಯಾಮ, ನಾಡಿ ಶೋಧನ ಪ್ರಾಣಾಯಾಮ, ಕಪಾಲಭಾತಿ ಪ್ರಾಣಾಯಾಮ ತಿಳ್ಕೊಂಡ್ವಿ. ಮುಂದಿನ ಸಂಚಿಕೆ ಒಳಗೆ ಶ್ರೀ ಬಸವ ದೂರದರ್ಶನ TV ಮೂಲಕ ಇನ್ನೂ ಹಲವಾರು ಪ್ರಾಣಾಯಾಮದ ಬಗ್ಗೆ, ಆಸನದ ಬಗ್ಗೆ ತಿಳ್ಕೊಳ್ಳೋಣ. ಇಷ್ಟು ಹೇಳಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ವಿ. ಶುಭಮಸ್ತು, ಸರ್ವೇ ಭವಂತು ಸುಖಿನಃ.